ಹಾಯ್ ದೋಸ್ತರ, ಎಲ್ಲರಿಗೂ ನಮಸ್ಕಾರ. KRUSHI DAIRY YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಾಗ ವಿಶೇಷ ಮಾಹಿತಿ ಏನಪ್ಪ ಅಂದ್ರೆ ನೋಡಿ ಸ್ನೇಹಿತರೆ, ಕುರಿಗಳಿಗೆ ಬಾಯಿಬ್ಯಾನಿ ಬಂದಿತ್ತಪ್ಪ ಅಂದ್ರೆ ಯಾವ ಥರ ಇಂಜೆಕ್ಷನ್ ಮಾಡ್ಕೋಬೇಕು, ಎಷ್ಟು ದಿನ ಮಾಡ್ಕೋಬೇಕು, ಅದಕ್ಕೆ ಗುಳಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು, ಟ್ಯಾಬ್ಲೆಟ್ಸ್ನ ಯಾವ ಥರ ಕೊಡಬೇಕು, ಎಷ್ಟು ದಿನ ಕೊಡಬೇಕು, ಮತ್ತು ಯಾವ ಥರ ಬಾಯಿ ಬಂದಿರ್ತಾವಲ್ಲ, ಸೊಂಡಿ ದಪ್ಪ ಆಗಿರ್ತವೆ ಸ್ನೇಹಿತರೆ, ಅದಕ್ಕೆ ಯಾವ ಥರ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಬಾಯಿಬ್ಯಾನಿಗೂ ಕೂಡ ಒಂದು ಎಣ್ಣೆ ಇದೆ ಸ್ನೇಹಿತರೆ. ಆ ಬಾಯಿಬ್ಯಾನಿಗೆ ಎಣ್ಣೆ ಇದೆ ಅಲ್ಲ ಸ್ನೇಹಿತರೆ, ಅದಕ್ಕೆ ಹಚ್ಬೇಕು, ಯಾವ ಥರ ಹಚ್ಬೇಕು ಅನ್ನೋದನ್ನು ಈ ಮುಂದಿನ ಕ್ಯಾಮ್ರಾದಿಂದ ತೋರಿಸ್ತೀನಿ ಸ್ನೇಹಿತರೆ. ಅದು ಈಗ ನಮ್ಮ ಕುರಿಯಿಂದ ಹೊಡ್ಕೊಂಬಂದ್ವಿ ಸ್ನೇಹಿತರೆ, ಅದು ಮೇಯಕತ್ತ, ಅದು ಅದಕ್ಕೆ ಈಗ ಆರಾಮಾಗೈತಿ ಸ್ನೇಹಿತರೆ. ಈಗ ಒಂದು ಸ್ವಲ್ಪ ಮೇಯ್ತೈತಿ. ಆ ವಿಡಿಯೋದಾಗ ಮುಂದಿನ ಕ್ಯಾಮ್ರಾದಿಂದ ತೋರಿಸ್ತೀನಿ ಆ ಕುರಿನ, ನೋಡ್ಕೊಂಡು ಬನ್ನಿರಿ ಒಂದ್ಸಲ. ಲಾಸ್ಟ್ನೇ ತನಕ ಏನು ಯಾವ ಥರ ಟ್ಯೂಬ್ ಮಾಡ್ಕೋಬೇಕು ಅನ್ನೋದನ್ನು ಈ ಲಾಸ್ಟ್ನೇ ತನಕ ನೋಡ್ರಿ. ಲಾಸ್ಟ್ನೇ ಎಂಡಿಗೆ ನಾನು ತೋರಿಸ್ತೀನಿ ಈ ವಿಡಿಯೋದಾಗ ಯಾವ ಟ್ಯೂಬ್ ಮಾಡ್ಕೋಬೇಕು ಅನ್ನೋದನ್ನು ನೋಡಿ ಸ್ನೇಹಿತರೆ. ಒಂದ್ಸಲ ಕುರಿ ತೋರಿಸ್ಕೊಂಬರ್ತೀನಿ, ನೋಡ್ಕೊಂಬರ್ರಿ ಸ್ನೇಹಿತರೆ. ಬನ್ನಿ ಮುಂದಿನ ಕ್ಯಾಮ್ರಾದಿಂದ ತೋರಿಸ್ತೀನಿ ಬರ್ರಿ. ನೋಡಿ ಸ್ನೇಹಿತರೆ, ಇಲ್ಲಿ ಹೋಗ್ತಾ ಇದೆ ಇಲ್ಲ, ಅದೇ ಕುರಿಗೆ ಬಾಯಿಬ್ಯಾನಿ ಬಂದಿದೆ ಸ್ನೇಹಿತರೆ. ಅದಕ್ಕೆ ಅಲ್ಲೇ ಹಪ್ಪಳೆ ಬಿದ್ದೈತೆ ಸ್ನೇಹಿತರೆ. ಆ ಕುರಿ ನೋಡ್ರಿ ಅಲ್ಲಿ ಹೋಗುತ್ತಲ್ಲ ಸ್ನೇಹಿತರೆ, ಇಲ್ಲಿ ತೋರಿಸ್ ನೋಡಿ ಸ್ನೇಹಿತರೆ. ಇದೇ ಕುರಿಗೆ ಬಾಯಿಬ್ಯಾನಿ ಬಂದಿತ್ತು ಸ್ನೇಹಿತರೆ. ಇದಕ್ಕೆ ಇಂಜೆಕ್ಷನ್ ಮಾಡ್ಕೊಂಡಿದ್ವಿ ಸ್ನೇಹಿತರೆ, ಆರಾಮಾಗಿ ಸ್ನೇಹಿತರೆ. ಈಗ ಸ್ವಲ್ಪ ಸ್ವಲ್ಪ ಮೇಯ್ತೈತಿ ಸ್ನೇಹಿತರೆ. ಇನ್ನೂ ಪೂರ ಸಂಪೂರ್ಣವಾಗಿ ವಾಸಿಯಾಗಿಲ್ಲ ಬಾಯಿಬ್ಯಾನಿ. ಇನ್ನೂ ಎಷ್ಟು ದಿನ ಮಾಡ್ಕೋಬೇಕನ್ನೋ ಅದನ್ನ ಟ್ಯೂಬು ಗುಳಿಗೆ ಎಷ್ಟು ದಿನ ಹಾಕ್ಕೋಬೇಕು ಅನ್ನೋದನ್ನು ಎಲ್ಲ ಸಂಪೂರ್ಣವಾಗಿ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಕುರಿ ಮೇಯಕತ್ತೈತೆ, ಆದ್ರೆ ನಾವು ಹಿಂದೆ ಹೊಡ್ಕೊಂಬಂದು ಒಂದಿನ ಕೂಡ ಅಟ್ಟೆಗೆ ಹಾಕಿಲ್ಲ. ಹಪ್ಪಳಿ ಬಿದ್ದೈತೆ, ಆದ್ರೆ ಮೇಯೋದು ಮಾತ್ರ ಬಿಟ್ಟಿಲ್ಲ ಸ್ನೇಹಿತರೆ. ಕುರಿ ಮಾತ್ರ ನೋಡ್ರಿ, ಕುರಿ ಏನು ಮೇಯ್ತೈತೆ ಸ್ನೇಹಿತರೆ, ಆದ್ರೆ ಮೇಯೋದೇನು ಬಿಟ್ಟಿಲ್ಲ ಸ್ನೇಹಿತರೆ. ಈ ಬಾಯಿಬ್ಯಾನಿ ಬಂತಪ್ಪ ಕುರಿ ಒಂದೊಂದು ಕುರಿಗೆ ಬಂತಪ್ಪ ಅಂದ್ರೆ ಸೊಂಡಿ ಬಾಯ್ತು. ನಮ್ಮ ನಮ್ಮನೆ ಬಾಯಿಬ್ಯಾನ್ಯಾಗ ಒಂದು ಬೇರೆ ಬೇರೆ ಥರ ಅದಾವೆ ಸ್ನೇಹಿತರೆ. ನೋಡ್ರಿ ಮೇಯಕತ್ತೈತೆ. ನೀವು ನಿಮ್ಮ ಕಣ್ಣಾರ ತೋರಿಸ್ನ, ನಾವು ಮಾಡ್ಕೊಂಡಿರ್ತಕ್ಕಂಥ ಟ್ಯೂಬ್ಗಳನ್ನ ಈ ವಿಡಿಯೋದಾಗ ತೋರಿಸ್ನ ನೋಡ್ರಿ. ಇಷ್ಟ ಆಗಿತ್ತಪ್ಪ ನಿಮಗೂ ಈ ವಿಡಿಯೋ ಮೂಲಕ ಇಷ್ಟ ಆಗಿತ್ತಪ್ಪ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಅದೇ ಕುರಿನ ನೋಡಿ ಬಾಯಿಬ್ಯಾನಿ ಬಂತು ಸ್ನೇಹಿತರೆ. ಆ ಬಾಯಿಬ್ಯಾನಿ ಬಂದದ್ದಕ್ಕೆ ನೋಡಿ ಸ್ನೇಹಿತರೆ, ನಮ್ಮ ಕುರಿಗೆ ಒಂದೇ ಕುರಿಗೆ ಬಾಯಿಬ್ಯಾನಿ ಬಂದಿದೆ ಸ್ನೇಹಿತರೆ. ಯಾವ ಥರ ಮೇಯ್ತಾ ಇದೆ ನೋಡಿ ಸ್ನೇಹಿತರೆ ಕುರಿ. ಇದೇ ಕುರಿಗೆ ಬಾಯಿಬ್ಯಾನಿ ಬಂದಿದೆ ಸ್ನೇಹಿತರೆ. ಇದೇ ಒಂದು ಬಾಯಿಬ್ಯಾನಿ ಒಂದು ಕುರಿಗೆ ಬಂದಿತ್ತು ಸ್ನೇಹಿತರೆ. ನಾವು ಇದಕ್ಕೆ ಇಂಜೆಕ್ಷನ್ ಮಾಡ್ಕೊಂಡಿವಿ, ಆದರೆ ಈಗ ಕಮ್ಮಿ ಆಗೈತಿ ಬಾಯಿಬ್ಯಾನಿ. ನೋಡಿ ಸ್ನೇಹಿತರೆ, ಕುರಿ ಯಾವ ಥರ ಮೇಯ್ತಾ ಇದೆ ನೋಡಿ. ಈಗ ಮಳೆಗಾಲ ಆಗಿ ಎಲ್ಲ ಬೇಜಾನ್ ಮೇವು ಬಿದ್ದವು ಸ್ನೇಹಿತರೆ. ಬೇಜಾನ್ ಮೇವು ಬಿದ್ದು ವರ್ಷನ ಕುರಿಗೆ ಕಟ್ಟಿ ಕಾಡ್ತೈತಿ ಬಾಯಿಬ್ಯಾನಿ. ಅದ್ರಾಗ ಬಾಯಿಬ್ಯಾನಿಯಾಗ ಬೇರೆ ಬೇರೆ ನಮೂನೆ ನಮೂನೆ ಬಾಯಿಬ್ಯಾನಿ ಅದಾವ್ರಿ. ಆ ಕುರಿಗೆ ಬಂತಪ್ಪ ಅಂದ್ರೆ, ಕುರಿಗೆ ಬಾಯಿಬ್ಯಾನಿ ಬಂತಪ್ಪ ಅಂದ್ರೆ ಏನು ಮಾಡ್ತೀವಿ? ಒಂದೊಂದು ಕುರಿಗೆ ಬೇರೆ ಬೇರೆ ನಮೂನೆ ಇದಾವಲ್ಲ, ಒಂದೊಂದು ಕುರಿಗೆ ಬಂತಪ್ಪ ಅಂದ್ರೆ ಯಾವ ಥರ ಕುರಿ ಮಾಡ್ತಪ್ಪ ಅಂದ್ರೆ, ಗಾಣದೊಳಗೆ ಕಬ್ಬಿನ ಸಿಪ್ಪೆ ಕೊಡ್ತಾರಲ್ಲ, ಆ ಥರ ಹಿಂಡಿ ಹಿಪ್ಪಿ ಮಾಡಿಬಿಡ್ತಾರೆ ಸ್ನೇಹಿತರೆ. ಆ ಥರ ಏನು ನಮ್ಮ ಕುರಿ ಭಾಳ ಕೆಟ್ಟಿಲ್ಲ ಸ್ನೇಹಿತರೆ. ಅದು ಬಾಯಿಬ್ಯಾನಿ ಬಂದು ಸುಮ್ಮನೆ ನಾರ್ಮಲಾಗಿ ಬಾಯಿಬ್ಯಾನಿ ಬಂದಿದೆ. ಬೇರೆ ಬೇರೆ ಕಡೆ, ಬೇರೆ ಬೇರೆ ಕಡೆ ಸ್ನೇಹಿತರೆ, ಕುರಿ ಬಾಯಿಬ್ಯಾನಿಗೆ ಬಂದು ಟಗರು ಮರಿ ಅಥವಾ ಪಡ್ಲೆ ಟಗರು ಮರಿ ಬೇರೆ ಬೇರೆ ಕಡೆ ಕುರಿ ರೈತರು, ಸಾಕಷ್ಟು ರೈತರು ಲುಕ್ಷಣ ಮಾಡ್ಕೊಂಡು ಸ್ನೇಹಿತರೆ. ಆ ಥರ ಏನು ನಮ್ಮ ಕುರಿಯಲ್ಲಿ ಒಂದು ಯಾವುದೇ ಥರ ಬಾಯಿಬ್ಯಾನಿ ಬಂದು ಯಾವುದೇ ಒಂದು ಕುರಿ ಲುಕ್ಷಣ ಆಗಿಲ್ಲ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತರಪ್ಪ ನಮ್ಮ ಚಾನಲ್, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಈ ಥರ ನಿಮ್ಮ ಕುರಿಯನ್ನು ಲುಕ್ಷಣ ಮಾಡ್ಕೋಬೇಡ್ರಿ ಅನ್ನೋದೊಂದು ನಮ್ಮದು ಒಂದು ನಮಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇನ್ನೂ ಯಾರ್ಯಾರು ಹೆಚ್ಚಿನ ಮಾಹಿತಿಯನ್ನು ನಮಗೂ ಗೊತ್ತಿರಲಿ ಒಂದು ಸ್ವಲ್ಪ ಏನೇನು ಕಮೆಂಟ್ ಕೆಳಗಡೆ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ.
ನೋಡಿ ಸ್ನೇಹಿತರೆ, ಬಿಸಿನೀರು ಕಾಸ್ಕೊಂಡು ಉಗುರು ಬೆಚ್ಚಗಾಗಿರುವಷ್ಟು ಬಿಸಿನೀರು ಕಾಸ್ಕೊಂಡು ಸ್ನೇಹಿತರೆ, ಕ್ಲೀನಾಗಿ ಬೆಳಗ್ಗೆ ರಾತ್ರಿ ತೊಳಿಬೇಕು ಸ್ನೇಹಿತರೆ. ತೊಳೆದು ಈ ಎಣ್ಣೆ ಹಚ್ಚಬೇಕು ಸ್ನೇಹಿತರೆ. ಬೆಳಗ್ಗೆ ರಾತ್ರಿ ಹಚ್ಚಿದ ತಕ್ಷಣ ನೋಡ್ರಿ, ಇದಕ್ಕೆ ಜೇನುತುಪ್ಪ ಇದ್ದಾಗಿದೆ ಸ್ನೇಹಿತರೆ. ಇದನ್ನು ಹಾಕೋದ್ರಿಂದ ಬಾಯಿ ಮೃದುವಾಗುತ್ತೆ ಸ್ನೇಹಿತರೆ, ಮೇಯಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ನೋಡ್ರಿ, ಈ ಥರ ಗುಳಿಗೆ ಬಾಯಿ ಬ್ಯಾನಿಗೆ ಹಾಕುವಂಥ ಗುಳಿಗೆ ಸ್ನೇಹಿತರೆ. ಈ ಗುಳಿಗೆ ಹಾಕೋದ್ರಿಂದ ನೋಡ್ರಿ, ಸಂಜೆಲೆ ಮುಂಜಾನೆ ರಾತ್ರಿ ಕೂಡಿ ಹಾಕ್ಬೇಕು ಸ್ನೇಹಿತರೆ. ನೋಡ್ರಿ, ಬೆಳಗ್ಗೆ ರಾತ್ರಿ ಯಾಕೆ ಹಾಕ್ಬೇಕಪ್ಪ ಅಂದ್ರೆ ಈ ಗುಳಿಗೆ ಸ್ನೇಹಿತರೆ, ಇದನ್ನ ಹಾಕೋದ್ರಿಂದ ನೋಡ್ರಿ, ಬಾಯಿಬೇನಿ ಸೊಂಡಿ ಬಾತಿರ್ತಾವಲ್ಲ ಸ್ನೇಹಿತರೆ, ಅವು ನೋವು ಜಾಸ್ತಿ ಆಗಿರ್ತಾವೆ ಸ್ನೇಹಿತರೆ. ಕುರಿಗಳಿಗೆ ಬಾಯಿಬೇನಿ ಸೊಂಡಿ ಬಾತು ಎಲ್ಲ ನೋವು ಬ್ಯಾನೆ ಆಗಿರ್ತವೆ ಸ್ನೇಹಿತರೆ. ಅದನ್ನ ಏನು ಹಾಕೋದ್ರಿಂದ ಏನಪ್ಪ, ಬಾಯಿಬೇನಿ ನೋವು ಕಡಿಮೆ ಆಗುತ್ತೆ ಸ್ನೇಹಿತರೆ. ನೋಡ್ರಿ, ಇದು ಪೆನ್ಸಿಲ್ ಇಂಜೆಕ್ಷನ್ ಮಾಡ್ಕೊಳ್ಳೋದ್ರಿಂದ ಸ್ನೇಹಿತರೆ, ನೋಡ್ರಿ, ಇದನ್ನ ಪೆನ್ಸಿಲ್ ಇಂಜೆಕ್ಷನ್ ಮಾಡ್ಕೊಳ್ಳೋದ್ರಿಂದ ಏನ್ರಿ, ಅವು ದದ್ರಾಗಿರ್ತವಲ್ರಿ ಜಾಸ್ತಿ, ಅವು ಇವು ಒಣಗಿ ಹೋಗ್ತವೆ ಸ್ನೇಹಿತರೆ ಇಂಜೆಕ್ಷನ್ ಮಾಡ್ಕೊಳ್ಳೋದ್ರಿಂದ. ಈ ವಿಡಿಯೋ ಮೂಲಕ ತಿಳಿಸೋದೇನಪ್ಪ ಅಂದ್ರೆ, ನಿಮಗೂ ಈ ಥರ ಇದು ಮೆಡಿಷನ್ ಬೇಕಾಗಿತ್ತಪ್ಪ, ನಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ವಿಸಿಟ್ ಮಾಡಿ ನೋಡಿ ಸ್ನೇಹಿತರೆ. ನಮ್ಮ ಕುರಿಗಳಿಗೆ ಈ ಥರ ಇಂಜೆಕ್ಷನ್ ಮಾಡ್ಕೊಂಡು ಸ್ನೇಹಿತರೆ, ಈ ಥರ ಇಂಜೆಕ್ಷನ್ ಮಾಡ್ಕೊಂಡಿದ ನಂತರ ನಾವು ವಿಡಿಯೋ ಮಾಡಿ ಹಾಕ್ತಿರೋದು. ಕುರಿ ಮೇಯಕತೈತಿ, ಆರಾಮಾಗಿತ್ತು ಸ್ನೇಹಿತರೆ. ಇದೇ ಥರ ನಮ್ಮ ಚಾನಲಲ್ಲಿ ವಿಡಿಯೋಗಳು ಬರ್ತಿರ್ತವೆ ಸ್ನೇಹಿತರೆ. ಇದು ನಮ್ಮ ಚಾನಲ್ ಈಗ ನಿಮಗೂ ಈ ಥರ ಮೆಡಿಷನ್ ಬೇಕಾಗಿತ್ತರಪ್ಪ, ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಒಂದು ಸಲ ವಿಸಿಟ್ ಮಾಡಿ. ಮತ್ತು ಟಾರಾಮಿಷನ್ ಎಣ್ಣೆ ಯಾಕೆ ಮಾಡ್ಕೊಳ್ಬೇಕಪ್ಪ ಅಂದ್ರೆ ನೋಡಿ ಸ್ನೇಹಿತರೆ, ಟಾರಾಮಿಷನ್ ಕೂಡ ಎಣ್ಣೆ ಜ್ವರ ಕಡಿಮೆ ಮಾಡ್ತದೆ ಸ್ನೇಹಿತರೆ. ಕುರಿಗೆ ಬಾಯ್ಬೇನಿಗೆ ಊಟ ಏನು ಜ್ವರ ಬಂದಿರ್ತಲ್ಲ ಸ್ನೇಹಿತರೆ, ಅದಕ್ಕೂ ಜ್ವರ ಕಡಿಮೆ ಮಾಡ್ತದೆ. ಇದೇ ಥರ ನಮ್ಮ ಚಾನಲ್ ವಿಡಿಯೋಗಳು ಬರ್ತವೆ. ಇದೇ ಥರ ನಮ್ಮ ಚಾನಲಲ್ಲಿ ವಿಡಿಯೋ ಬರ್ತವೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರಪ್ಪ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.